ನೋಡಿ, ಈ ಥರ ಮಸ್ತಾಗಿ ಅಲ್ವಾ, ಟೇಸ್ಟಾಗಿ ಬರ್ತವೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಪಾಲಕ್ ಪಕೋಡ ರೆಡಿಯಾಗಿದೆ, ಸಖತ್ತಾಗಿದೆ. ನೋಡಿ, ಎಷ್ಟು ಗರಿ ಗರಿಯಾಗಿ ಇನ್ನೂ ಸುಡ್ತಾ ಇದ್ದಾವೆ. ನೋಡಿ, ಎಲ್ಲಿ ಏನೂ ಹತ್ತಿಲ್ಲ. ನೋಡಿ, ಒಳಗಡೆ ಸಾಫ್ಟು, ಮೇಲ್ಗಡೆ ಗರಿ ಗರಿಯಾಗಿ ತುಂಬಾ ಚೆನ್ನಾಗಿ ಬಂದಿದ್ದಾವೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಹೇಗೆ ಬಂದ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ. ನೋಡಿ, ಪೂಜೆ ಮಾಡ್ಬೇಕಂತ ಹೇಳಿ ಹೂ ಕೊಯ್ತಾ ಇದ್ದೀನಿ ನೋಡಿ. ಮಲ್ಲಿಗೆ ಹೂವು ಅಂತೂ ಈಗ ತುಂಬಾ ಆಗ್ತಾ ಇದ್ದಾವಲ್ಲ, ತುಂಬ ಹೂವು ಆಗಿದ್ದಾವೆ ಮಾತ್ರ. ಮತ್ತು ಇವಕ್ಕೆ ಗೊಬ್ಬರ ಹಾಕಿ ಇದನ್ನು ಮಾಡಿದರೆ ಅಂತೂ ಮತ್ತೆ ಹೂ ಬಿಡಲಿಕ್ಕೆ ಸ್ಟಾರ್ಟ್ ಆಕವು. ಇದು ಮೇಲೆ ಹೋಗಲ್ಲ, ದೊಡ್ಡ ಗಿಡ ಆಗಲ್ಲ ಇದು. ಒಂದೊಂದೇ ಹೂ ನೋಡಿ, ಎಷ್ಟು ತೋರದ ಹೂ ಚೆನ್ನಾಗಿ ನೋಡಿ. ಇದು ನಮ್ಮಮ್ಮಾರು ನನಗೆ ಥೈಲ್ಯಾಂಡಿಂದ ತಂದು ಕೊಟ್ಟಿದ್ದು, ಇಲ್ಲಿದಲ್ಲ. ಈಗ ಎಲ್ಲ ಕಡೆ ಆಗಿಬಿಟ್ಟಿದೆ. ನಾನು ಹಚ್ಚಿ 10-13 ವರ್ಷ ಆಗ್ತಾ ಬಂತು. ನೋಡಿ, ಒಂದೊಂದು ಹೂ ಯಾವ ಥರ ಇದೆ. ಒಂದು ಹೂ ಇಟ್ಕೊಂಡ್ರೆ ಗುಲಾಬಿ ಥರ ತುಂಬ ಚೆನ್ನಾಗಿ ಕಾಣ್ತವೆ ತಲೆಯಲ್ಲಿ. ನಾನು ದೇವ್ರಿಗೆ ಏರಿಸ್ತೇನೆ, ಮಾಲೆ ಮಾಡಿ ಹಾಕ್ಬೇಕಂತೇಳಿ ಅಂದ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಅದಲ್ಲೆಲ್ಲ ಹೂ ನೋಡಿ, ಇಷ್ಟು ಹೂ ಸಿಕ್ತು. ಅಲ್ಲೇ ಆಗಿಲ್ಲ. ಇದು ದಾಸವಾಳ ಹೂ ನಿನ್ನಿದ ಇವತ್ತಿಂದ ಇದೆ, ನಿನ್ನೆ. ನಿಮ್ಮ ಅಪ್ಪ ಕೊಯ್ದಾನ ಹೂವು ಧನುಷಿಗೆ ಆಲ್ರೆಡಿ. ನೋಡಿ, ಗುಲಾಬಿ ಅಂತೂ ಎಷ್ಟೊಂದು ಆಗಿದಾವೆ ಫ್ರೆಂಡ್ಸ್, ಗುಲಾಬಿ ಹೂವು. ಮತ್ತು ನೋಡಿ ಇಲ್ಲಿ ಚಿಕ್ಕ ಚಿಕ್ಕದು ದಾಸವಾಳ ಹೂವು ನೋಡಿ. ಇದು ಕೇಪಾಳೆ, ಇದು ಅಂತೂ ತುಂಬಾ ಹೂ ಕೊಡುತ್ತೆ, ಗಿಡ ತುಂಬ ಹೂ ಕೊಡುತ್ತೆ. ಇದನ್ನು ಕಟ್ಟಬೇಕೀಗ. ಇದಕ್ಕೆ ಇದು ಚೆನ್ನಾಗಿ ಕಾಣಲ್ಲ, ಇದು ಹೈಟ್ ಆಗಲ್ಲ, ಇಷ್ಟೇ ಆಗುತ್ತೆ. ಆದರೆ ತುಂಬ ಚೆನ್ನಾಗಿರುತ್ತೆ. ಇದು ಪಾಟ್ ಒಳಗೆ ಹಾಕಬೇಕು, ಇದು ಎಲ್ಲದಕ್ಕಿಂತ ಚೆನ್ನಾಗಿರುತ್ತೆ. ಸೆಕೆ ಆಲ್ರೆಡಿ ಸ್ಟಾರ್ಟ್ ಆಯಿತು. ಹೂ ನೋಡಿ, ವಾವ್, ಚೆನ್ನಾಗಿದೆ. ಹೂ ನೋಡಿ, ಎಷ್ಟು ಚೆನ್ನಾಗಿ ಹೂ ಆಗ್ತಾಯಿದೆ. ಹಾಗೆ ಅಲ್ಲಿ ಕಮಲು ಕೂಡ ಆಗ್ತಾಯಿದೆ. ಅಲ್ಲಿ ಬಿಳಿ ಹೂವು ಆಗಿದೆ ನೋಡಿ ಈಗ. ನಿನ್ನೆ ನೀರು ಬಂದಿತ್ತು, ನೀರು ಬಿಟ್ಟಿದ್ದೇವೆ. ಇಲ್ಲಿ ಒಂದು ಕಣ್ಗಿಲ್ ಹೂ ಕೂಡ ಆಗಿದೆ ನೋಡಿ, ಕಣ್ಗಿಲ್ ಹೂ ದೇವರಿಗೆ ಏರಿಸಲಿಕ್ಕೆ. ಯಜಮಾನ್ರು ಬೆಳಗ್ಗೆ ದಾಸವಾಳ ಹೂವೆಲ್ಲ ಕೊಯ್ದಿರ್ತಾರೆ ಫ್ರೆಂಡ್ಸ್, ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗ್ತಾರಲ್ಲ ಬೇಗ. ನೋಡಿ, ಎರಡು ಹೂ ಬಿಟ್ಟಿದ್ದಾರೆ ದಾಸವಾಳ, ಇಷ್ಟೇ ಸಿಕ್ಕಿತ್ತು.
ಚೆನ್ನಾಗಿದೆ ನೋಡಿ, ಗುಳ್ಳ ಅಂತ ಆಗ್ತಾ ಇದ್ದಾವೆ. ಗುಳ್ಳ ಇಲ್ಲೊಂದಾಗಿದೆ, ಕಾಣ್ತಿರ್ಬೋದು ನಿಮಗೆ. ಮೇಲೆ ಮುಖ ಮಾಡಿ ಆಗಿದೆ ಗುಳ್ಳ. ಫಸ್ಟ್ ಟೈಮ್ ನೋಡಿದ್ದು ನಾನು. ಮೇಲೆ ಮುಖ ಮಾಡಿ ಆಗಿದೆ. ಹಾಗೆ ಇಲ್ಲೊಂದಿದೆ ನೋಡಿ, ಇಲ್ಲೊಂದಿದೆ. ಹಸಿರು ಗುಳ್ಳ ತುಂಬ ಚೆನ್ನಾಗಿದ್ದಾವೆ, ಮಸ್ತಾಗಿದ್ದಾವೆ. ಅಲ್ಲಿ ಸಹ ಆಗ್ತಾ ಇದ್ದಾವೆ ಗುಳ್ಳಗಳು. ಯಜಮಾನ್ರು ಇಲ್ಲಿ ನೀರಲ್ಲಿ ಇಡುವಂಥ ಹೂವಿನ ಗಿಡ ತಂದಿದ್ದಾರೆ, ಬ್ಲೂ ಕಲರ್ದು. ಮೊನ್ನೆ ಇಲ್ಲಿ ಹೋಗಿದ್ರಂತೆ. ಇದು ಬೇರೆ ಪಾಟ್ಗೆ ಹಾಕಬೇಕು, ನೀರಲ್ಲಿ ಇಡಬೇಕು. ಫ್ರೆಂಡ್ಸ್, ವೀಳ್ಯದೆಲೆ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ವೀಳ್ಯದೆಲೆ ಕಾಣ್ತಿರ್ಬೋದಲ್ಲ. ಇಲ್ಲಿ ಆಗಲಿಲ್ವಾ ಮೊಗ್ಗು? ಈ ಮೊಗ್ಗು ಇದೆ. ಯಜಮಾನ್ರು ಕೊಯ್ದು ಹೋಗ್ತಾರೆ ಫ್ರೆಂಡ್ಸ್ ಬೆಳಗ್ಗೆ. ಅಲ್ಲಿ ಗುಳ್ಳಾಗೆ ಒಂದು ಮೂರು ಕೊಯ್ಬೇಕು, ಮಧ್ಯಾಹ್ನ ಮೇಲೆ ಕೊಯ್ಯುವ. ಫ್ರೆಂಡ್ಸ್, ಈಗ ಪೂಜೆ ಮಾಡ್ತೇನೆ, ಬನ್ನಿ.
ಏನು ಮಾಡ್ತಿದ್ದೆ ಅಕ್ಕ?
ಹಾ, ಉಪ್ಪಿಟ್ಟು ಮಾಡ್ತಿದ್ದೆ. ಮತ್ತೆ ಸಮಾಚಾರ?
ಮತ್ತೇನು ಇಲ್ಲ. ಉಪ್ಪಿಟ್ಟಾಯ್ತಾ?
ಕಾಣಿಸ್ತಿಲ್ಲ, ಆಗ್ಲಿಲ್ಲ ಇನ್ನು ಸಹ.
ಹೌದಾ?
ಯಾವುದು ಉಪ್ಪಿಟ್ಟು?
ಯಾವ ಉಪ್ಪಿಟ್ಟಕ್ಕ?
ಶಾವ್ಗಿ.
ಹಾಂ, ಯಾವ ಬಣ್ಣ?
ಹಾಂ.
ಯಾವ ಬಣ್ಣ?
ಎಲ್ಲೋ.
ಎಲ್ಲೋ ಇತ್ತ ಇದು?
ಹಾಂ, ಮತ್ತೆ ಕಾಣಿಸ್ತಿಲ್ಲ ಎಲ್ಲೋ.
ನನಗೆ ಯಾಕೋ ರೆಡ್ ರೆಡ್ ತೋರ್ತಿದೆ.
ಹೌದಾ? ಮತ್ತೆ ಯಾಕೆ ಹೇಳ್ತೀರಿ?
ನೋಡಿ, ಇಲ್ಲಿ ಶ್ರೇಯಾ ಉಪ್ಪಿಟ್ಟು ಮಾಡಿದ್ಲಲ್ಲ ಆವಾಗಲೇ, ಉಪ್ಪಿಟ್ಟು ತಿಂತೇನೆ ಸ್ವಲ್ಪ ತಿಂಡಿ. ಅವರಿಬ್ಬರು ತಿಂದರು ಫ್ರೆಂಡ್ಸ. ಉದುರು ಉದುರಾಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಟೇಸ್ಟ್ ಅಂತೂ ಹೇಗಿದೆ ಗೊತ್ತಿಲ್ಲ, ನೋಡಬೇಕೀಗ. ನಾನು ಇದೊಂದಿಷ್ಟು ಪಾತ್ರೆ ಇದೆ, ಈಗ ತೊಳಿತೀನಿ ತಿಂಡಿ ತಿಂದು. ಮತ್ತೆ ನೋಡಿ, ಇಲ್ಲಿ ಮಧ್ಯಾಹ್ನ ಊಟಕ್ಕೆ ಅನ್ನ ಮಾಡಿದ್ನಿ, ಸಾಂಬಾರಿದೆ. ಶ್ರೇಯಾಗ ಪಾಲಕ್ ಪಕೋಡ ಮಾಡ್ಬೇಕಂತೀಗ. ಪಾಲಕ ಇಲ್ಲಿ ಕ್ಲೀನ್ ಮಾಡಿ ತೊಳೆದಿಟ್ಟಿದ್ದೀವಿ, ಕಟ್ ಮಾಡಿ ತೊಳೆದಿಟ್ಟಾಳು ಶ್ರೇಯಾ. ಸ್ವಲ್ಪ ಇದಕ್ಕೂ ಎಲ್ಲ ಮಣ್ಣೆಲ್ಲ ಇರುತ್ತಲ್ಲ, ಈ ಥರ ನಾವು ತೊಳೆದಿಡಬೇಕು ಕ್ಲೀನ್ ಮಾಡಿ. ಇಲ್ಲಾಂದರೆ ನೋಡಿ, ಸ್ವಲ್ಪ ಮಾಡ್ತೇನೆ, ಜಾಸ್ತಿ ಏನು ಮಾಡಲ್ಲ. ಒಂದು ಸ್ವಲ್ಪ ಮಕ್ಕಳು ತಿನ್ನಲಿಕ್ಕೆ ಸ್ವಲ್ಪ ಮಾಡ್ಬೇಕಂತೇಳಿ. ನೋಡಿ, ಪಾಲಕ್ ಪಕೋಡ ಚೆನ್ನಾಗಿರುತ್ತೆ. ಏ, ಇನ್ನೂ ಆಯ್ತನಲ್ಲ ಪಾಲಕ್. ಶ್ರೇಯ, ಶ್ರೇಯ, ಪಾಲಕ್ ಆಗೈತೆ, ಐತೆ, ಇನ್ನೂ ಜಾಸ್ತಿ ಇರ್ಬೇಕು. ಇನ್ನೂ ಅರ್ಧ ಉಂಟಾ? ಹಾಂ, ಬೇಕಾ ನಾಳೆ ಚಪಾತಿ ಮಾಡೋಣ, ಪಾಲಕ್ ಚಪಾತಿ. ನೋಡಿ ಫ್ರೆಂಡ್ಸ, ಇದೆ ಇಷ್ಟೀಗ. ಇದೊಂದಿಷ್ಟು ಇನ್ನೊಂದು ಸ್ವಲ್ಪ ತಕ್ಕೋತನು. ಇದು ಇಲ್ಲಿ ಇಡ್ತೇನೆ. ಸಿಂಕ್ ಈಗ ತೊಳೆದೀವಿ, ಇಲ್ಲಾಂದರೆ ಇದಾಗುತ್ತೆ.
ಮಣ್ಣು ನೋಡಿ ಕೆಳಗಡೆ ನಾನು ತೋರಿಸ್ತೀನಿ, ಕಾಣ್ತಿರ್ಬೇಕಲ್ಲ. ಮಣ್ಣು ನೋಡಿ ಯಾವ ಥರ ಕೂತ್ಕೊಳ್ಳುತ್ತೆ, ಹೀಗಾಗತ್ತೆ. ಅದಕ್ಕಾಗಿ ನಾವು ಸೋದಿಸೆ ಏನು ಸೊಪ್ಪು ತಂದ್ರೂ ಈ ಥರನೇ ಮಾಡಬೇಕು, ಒಳ್ಳೆಯದು. ಇಲ್ಲ ಅಂದರೆ ಹಾಗೆ ಮಾಡಿಬಿಟ್ರೆ ಮಣ್ಣಿರುತ್ತೆ. ಹೆಣ್ಮಕ್ಳಿಗೆ ಏನೂ ಅನಿಸಲ್ಲ, ಗಂಡಸರಿಗೆಲ್ಲ ತಿನ್ನಬಾರ್ದು ಮಣ್ಣು ಅಂತಾರೆ. ಹಾಗಾಗಿ ಈಗ ಇದು ನೀರು ಬಸಿಲಿ ಸೊಪ್ಪು, ನಾನು ಅಷ್ಟರಲ್ಲಿ ಇನ್ನೊಂದು ಸ್ವಲ್ಪ ಹೆಚ್ಚು ಕಟ್ ಮಾಡ್ತೀನಿ ಉದ್ದುದ್ದಾಗಿ. ನೋಡಿ, ಪಾಲಕ್ ಪಕೋಡ ಮಾಡ್ತಾಯಿದ್ದೀನಿ ನೋಡಿ. ತುಂಬ ದಿನ ಆಯಿತು ಯಾವ ಪಕೋಡನೂ ಮಾಡಿರಲಿಲ್ಲ, ಬಜ್ಜಿನೂ ಮಾಡಿರಲಿಲ್ಲ. ಧನುಷನ್ ಕೂಡ ಕಡಲೆಬೇಳೆ ಅದು ಇದು ಏನೂ ಕೊಡಬಾರ್ದು ಅಂತ ಹೇಳಿದ್ರು ಆಸ್ಪತ್ರೆಯಲ್ಲಿ ಸ್ವಲ್ಪ ದಿನ. ಅವನಿಗೆ ಸೆಪ್ಟಿಕ್ ಆಗಿತ್ತಲ್ಲ, ಅದಕ್ಕಾಗಿ ಈಗ ಆಗಿದೆ, ಕಮ್ಮಿ ಆಗಿದೆ. ಅದಕ್ಕೆ ಪಾಲಕ್ ಸೊಪ್ಪು ತಂದಿದ್ರು, ಪಾಲಕ್ ಪಕೋಡ ಮಾಡ್ತಾಯಿದ್ದೀನಿ ಇಲ್ಲಿ. ತುಂಬಾ ಚೆನ್ನಾಗಿದೆ ಇದು, ಮಸ್ತಾಗಿದೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ನೋಡಿ. ಈಗ ರೆಡಿ ಆಗಿದ್ದಾವೆ, ತಗೊಂಡ್ಬಿಡ್ತೀನಿ ಫ್ರೆಂಡ್ಸ. ನೋಡಿ ರೆಡಿ ಅದು ಪಕೋಡ ತೆಗಿತಾ ಇದ್ದೀನಿ. ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ನಮ್ಮ ಮನೆಯಲ್ಲಿ ಪಕೋಡ ಮಾಡಿರಲಿಲ್ಲ ತುಂಬ ದಿನದಿಂದ, ಯಾವ ಬಜ್ಜಿನೂ ಮಾಡಿಲ್ಲ, ಏನೂ ಇಲ್ಲ. ಸೆಕೆ ನೋಡಿ ಫ್ರೆಂಡ್ಸ್, ಯಪ್ಪ ಸೆಕೆ ಅಂತೂ ಅಯ್ಯಯ್ಯೋ, ಸೆಕೆ ನೋಡಿ ಇದಾಗ್ತಾ ಇದೆ ನೋಡಿ. ಪಾಲಕ್ ಪಕೋಡ ರೆಡಿ. ಸಾಯಂಕಾಲ ಚಹಾ ಅದು ಮಾಡಿದರೆ ಚಹಾದೊಟ್ಟಿಗೆ ತಿನ್ಬೋದು ನೋಡಿ ಮಸ್ತಾಗಿ. ಅಕ್ಕಿ ಹಿಟ್ಟು ಹಾಕಿಲ್ಲ, ಆದರೂ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ಇದ್ರ ರೆಸಿಪಿ ಕೂಡ ಬರುತ್ತೆ, ನೀಟಾಗಿ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ನಮ್ಮ ಚಾನಲ್ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ, ಈಗ ಖುಷಿಯಾಗಿದೆ ನೋಡಿ. ಈಗ ಮತ್ತೆ ಸಿಗ್ತೇನೆ ನೋಡಿ. ಗರಿ ಗರಿಯಾಗಿ ತುಂಬಾ ಚೆನ್ನಾಗಿ ಬಂದಿದ್ದಾವೆ ಪಕೋಡ, ಮಸ್ತಾಗಿದ್ದಾವೆ. ನಮ್ಮ ಮೇಡಮ್ ಅವರು ನಮ್ಮ ಧನುಷ್ ತಿನ್ನಿಸ್ಲಿಕ್ಕೆ ಹೋಗಿದ್ದಾನೆ ಫ್ರೆಂಡ್ಸ. ನಾನು ಈಗ ಏನು ಮಾಡ್ತೀನಿ ಅಂದರೆ, ಇಷ್ಟೇ ಮಾಡಿದ್ದೀನಿ ಪಕೋಡ, ಇರಲಿ. ಈಗ ಹೋಗ್ತೇನೆ, ಹೋಗಿ ಕೆಲ್ಸಕ್ಕೆ ಹೋಗ್ಲಿಕ್ಕಿದೆ. ಇದನ್ನು ಗಟ್ಟಿ ಹಿಟ್ಟು ಇರೋದ್ರಿಂದ ಸ್ವಲ್ಪ ಇದ್ರ ಮೇಲೆ ಮುಚ್ಚಳ ಮುಚ್ಚಿ ಹೋಗ್ತೇನೆ. ರಾತ್ರಿ ಊಟ ಮಾಡುವಾಗ ಬಿಸಿ ಬಿಸಿ ಇದು ಹಾಕಿ ಕೊಡ್ತೀನಿ ಫ್ರೆಂಡ್ಸ್, ಅನ್ನದೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಈಗ ಮಕ್ಕಳು ತಿಂತಾರೆ ಚಹಾ ಮಾಡ್ಕೊಂಡು. ನಾನೀಗ ಹೋಗ್ತೇನೆ, ಟೈಮ್ ಆಗಿದೆ ಆಲ್ರೆಡಿ. ಹಾಗೆ ಇಲ್ಲಿ ಸ್ವಲ್ಪ ಅಕ್ಕಿ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಮೆಂತ್ಯಕಾಳು ನೆನೆ ಇಟ್ಟಿದ್ದೀನಿ. ಏನಾದರೂ ಸಾಯಂಕಾಲ ನಾಳೆಗೆ ತಿಂಡಿಗೆ ದೋಸೆ ರೇ ಪಡ್ಡರೆ ಏನಾರು ಮಾಡಿರಾಯ್ತು ಅಂಥೇಳಿ ಈಗ ನಾನು ಹೋಗಿ ಬರ್ತೇನೆ. ಇಲ್ಲಿ ನೋಡಿ ಇವ್ರು ಏನು ಮಾಡ್ತಾಯಿದ್ರಲ್ಲ, ಶ್ರೇಯಾ ಕಸ ಗುಡಿಸ್ಲಿಕ್ಕೆ ಅಂಥೇಳಿ ಮಿಷನ್ ಎಲ್ಲ ಎತ್ತಿಡ್ತಾ ಇದ್ದಾಳೆ. ನಾನು ಬೆಳಗ್ಗೆ ಶ್ರೇಯಾ ಗೋಧಿ ಆ ಮಿಷನ್ ಇದ್ರ ಮ್ಯಾಗ ಇಟ್ಟೆ, ಕುರ್ಚಿ ಮುರಿತೈತಿ, ತೆಗಿಯೋದು ತೆಗೆದು ಬಿಡಮ್ಮ ಅದು. ನೋಡಿ ಇಲ್ಲಿ ಫ್ರೆಂಡ್ಸ, ಇದೊಂದು ಕಾಟನ್ ಸೀರೆ, ಇದು ಕೋಲ್ಕತ್ತಾ ಸೀರೆ, ಕೋಲ್ಕತ್ತಾದಿಂದ ಬಂದಿದೆ. ಇದಕ್ಕೆ ಪಿಕೋ ಫಾಲು ಮಾಡಲಿಕ್ಕಿತ್ತು, ಫಾಲ ಮಾಡಿ ಇದ್ದೇನೆ ನೋಡಿ. ಇಲ್ಲಿ ಫಾಲು ಕಾಣಿಸುತ್ತೆ, ಇದು ಫಾಲು. ಈಗ ಬೆಳಗ್ಗೆ ಪಾಲ್ ಮಾಡಿದ್ದೀನಿ, ಈಗ ಹೋಗಿ ಕೊಟ್ಟು ಬರ್ತೀನಿ. ಶ್ರೇಯಾ ಅವ್ರ ಚೀಲ ಐತೆ ನೋಡಿ, ಹಾಕಿಲ್ಲ, ಚೀಲ ಐತೆ ನೋಡಿ, ತಗೋ ಇದ್ರ ಹಾಕಿಬಿಡಪ್ಪ. ಅವ್ರದ್ದು ಇದು, ನಾನು ಡ್ರೆಸ್ ಹಾಕೊಂಡ್ಬರ್ತೇನೆ, ಹೋಗ್ತೇನೆ ಆಯಿತಾ.
ಇದನ್ನು ಈಗ ಕೊಟ್ಟು ಸ್ವಲ್ಪ ಏನೋ ಕೆಲಸ ಇದೆ ಅಂತ ಮಾಡಿ ಬರ್ತೇನೆ ಫ್ರೆಂಡ್ಸ, ಲೇಟ್ ಆಗುತ್ತೆ ನನಗೆ ಮತ್ತೆ. ಹಾಗಾಗಿ ಇದು ಒಂದು ಇವು ಏನಪ್ಪ ಅಂದರೆ ಸಿಹಿ ಗುಜ್ಜೆ ತಂದಿದ್ದಾರೆ ಯಜಮಾನ್ರು. ಇದರದ್ದು ಬಜ್ಜಿ ಮಾಡಬೇಕು. ನಾಳೆದು ನೋಡ್ತೇನೆ ಅಥವಾ ಇವತ್ತು ಏನು, ಇವತ್ತೇನಿಲ್ಲ, ನಾಳೆ ನೋಡ್ತೇನೆ. ಇವು ಮೂರ್ದಾವು ಸ್ವಲ್ಪ ಬರ್ತಾವೆ ನಮ್ಮ ದನಿಯರಿಗೆ ಎಷ್ಟು ನಮ್ಗಟ್ಟು ಹಾಕವು. ಆಯಿತಾ ಫ್ರೆಂಡ್ಸ, ಇದರ ತುಂಬ ಚೆನ್ನಾಗಿರುತ್ತೆ ರೆಸಿಪಿ, ನಿಮಗೆ ಮಾಡಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೇನೆ. ಹಾಗೆ ಒಂದು ಪುಟ್ಟಿಕಾಯಿ ಕೂಡ ತಂದಿದ್ದಾರೆ ಯಜಮಾನ್ರು, ಚೆನ್ನಾಗಿದೆ ಪುಟ್ಟಿಕಾಯಿ, ಇನ್ನೂ ಹಣ್ಣಾಗಬೇಕು. ಇದು ಉತ್ತರ ಕರ್ನಾಟಕ ಸೈಡು ಈ ಟೈಮಲ್ಲಿ ಜೋಳದಲ್ಲಿ ಸಿಕ್ತಿತ್ತು. ಜನವರಿ ಫೆಬ್ರವರಿಯಲ್ಲಿ ಫುಲ್ ಇರ್ತಿತ್ತು ಇದು ಜೋಳದಲ್ಲಿ, ಈಗ ಸಿಗುವುದಿಲ್ಲ. ನೀರು ಹಾಯಿಸ್ತಾರಲ್ಲ, ನೀರು ಹಾಯಿಸಿರಬಾರ್ದು ಜೋಳಕ್ಕೆ, ಅದರಲ್ಲಿ ತುಂಬ ಹಾಕಿತ್ತಿದು. ಟೇಸ್ಟ್ ಅಂತೂ ಸೂಪರ್ ಇರುತ್ತೆ. ಕಟ್ ಮಾಡುವಾಗ ತೋರಿಸ್ತೇನೆ ನೋಡಿ. ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ, ಅದಕ್ಕೆ ಒಂದು 4 ಈರುಳ್ಳಿನ ಕಟ್ ಮಾಡಿದ್ದೇನೆ. 4 ಈರುಳ್ಳಿ ಕಟ್ ಮಾಡಿ ಇದಕ್ಕೆ ಹಾಕಿದ್ದೇನೆ. ನಾನು ಒಂದು ಕಟ್ಟಿನಷ್ಟು ಪಾಲಕ್ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ತೊಳೆದು ಇಟ್ಟಿದ್ದೆ. ಇಷ್ಟು ಕಟ್ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ, ಕಟ್ ಮಾಡಿ ಇಟ್ಟಿರುವಂಥದ್ದು. ಹಾಗೆ ಕಾಯಿ ಮೆಣಸು, ಇದಕ್ಕೆ ಎಷ್ಟು ಬೇಕು ನೋಡಿ, ರುಚಿಗೆ ತಕ್ಕಷ್ಟು ಕಾಯಿ ಮೆಣಸನ್ನು ಸೇರಿಸ್ಕೊಳ್ಳಿ ನೀವು. ನಾನೊಂದಿಷ್ಟು ಹಾಕಿದ್ದೇನೆ, ಒಂದು 6 ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೇನೆ. 1 ಟೇಬಲ್ ಸ್ಪೂನಷ್ಟು ಓಂ ಕಾಳು ಅಂದರೆ ಅಜ್ವಾಯಿನ್ ಹಾಕ್ತಾಯಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಜೀರಿಗೆ. ಇಷ್ಟನ್ನೀಗ ಇದಕ್ಕೆ ಸೇರಿಸಿದ್ದೇನೆ ನೋಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಇದಾಗಲ್ಲ. ಇಲ್ಲಿ ಈಗ ಇದನ್ನು ಒಂದು ಸತಿ ನಾನು ಹೀಗೆ ಮಿಕ್ಸ್ ಮಾಡ್ಕೊತೀನಿ ಎಲ್ಲವನ್ನು. ಸ್ವಲ್ಪ ನೀರು ಬಿಡುತ್ತೆ ಸೊಪ್ಪು ಕೂಡ, ಇದನ್ನು ಮಾಡಿರ್ತೀವಲ್ವ, ತೊಳೆದೀವಿ ಕ್ಲೀನ್ ಮಾಡಿ, ಅದು ಕೂಡ ನೀರು ಬಿಡುತ್ತೆ. ಮತ್ತು ಈರುಳ್ಳಿ ಈ ಥರ ಪೀಸ್ಗಳು ಹಾಕಾವು. ನಾವು ಈ ಥರ ಇದನ್ನು ಮಾಡ್ಕೊಳ್ಳೋದ್ರಿಂದ, ಕಲಸೋದ್ರಿಂದ ನೀರೆಲ್ಲ ಹಾಕ್ಲಿಕ್ಕೆ ಹೋಗ್ಬೇಡಿ, ಹಾಗೇನೆ ಚೆನ್ನಾಗಿ ಕಲಸ್ಕೊಳ್ಳಿ. ಪಾಲಕ್ ಸೊಪ್ಪನ್ನು ಯಾರು ಹೆಚ್ಚು ತಿನ್ನೋಕೆ ಇಷ್ಟಪಡಲ್ಲ. ಈ ಥರ ನಾವು ಪಾಲಕ್ ಸೊಪ್ಪಿನ ಪಕೋಡ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿ. ಇಲ್ಲಿ ಎಲ್ಲ ಒಂದು ಸತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಸ್ವಲ್ಪ ಕಡಲೆ ಹಿಟ್ಟನ್ನು ಸೇರಿಸ್ಕೋತೇನೆ ಇದಕ್ಕೆ. ಇದು ಎಷ್ಟು ಹಿಡಿಯುತ್ತೆ ಅಷ್ಟು ಕಡಲೆ ಹಿಟ್ಟು ಹಾಕ್ತೇನೆ ನೋಡಿ. ಇಲ್ಲಿ ಸ್ವಲ್ಪ ಒಂದು ಬೌಲ್ನಷ್ಟು ನಾನು ಕಡಲೆ ಹಿಟ್ಟನ್ನು ಸೇರಿಸಿದ್ದೇನೆ. ಇದು ನೀರಂತೂ ತುಂಬ ಬಿಟ್ಟಿದೆ, ಈರುಳ್ಳಿ ಕೂಡ ನೀರು ಬಿಡುತ್ತೆ, ಮತ್ತು ಹಾಗೆ ಪಾಲಕ್ ಸೊಪ್ಪು ಕೂಡ ನೀರು ಬಿಡುತ್ತೆ. ನಿಮಗೆ ಇದು ಗರಿ ಗರಿಯಾಗಿ ನಮಗೆ ಪಕೋಡ ಬೇಕಂದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ನೀವು ಇಲ್ಲಿ ಸೇರಿಸ್ಕೋಬೋದು. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕಿಲ್ಲ, ಸ್ವಲ್ಪ ಕಡಲೆ ಹಿಟ್ಟನ್ನೇ ಎಷ್ಟು ಹಾಕಿ ಮಾಡ್ತಾಯಿದ್ದೀನಿ ನೋಡಿ. ಇದಕ್ಕೀಗ ಸಡನ್ಲಿ ನೀರು ಹಾಕ್ಲಿಕ್ಕೆ ಹೋಗಬೇಡಿ, ಹಾಗೆಯೇ ಕಲಸ್ಕೊಳ್ಳಿ.
ನೋಡಿ, ಈ ಹದದಲ್ಲಿ ನಾನು ಕಲಸಿ ಎತ್ತಿಟ್ಟಿದ್ದೇನೆ. ಒಂದು 2ರಿಂದ 3 ಟೇಬಲ್ ಸ್ಪೂನ್ ನೀರು ಮಾತ್ರ ಬಳಸಿದ್ದೇನೆ. ಇದಕ್ಕೆ ನೀರನ್ನು ಯೂಸ್ ಮಾಡಿಲ್ಲ ಫ್ರೆಂಡ್ಸ್ ಜಾಸ್ತಿ ನಾನು. ಸೊಪ್ಪು ಮತ್ತು ಈರುಳ್ಳಿಯಲ್ಲಿ ನೀರು ಬಿಟ್ಟಿತ್ತಲ್ಲ. ನೋಡಿ, ಇಲ್ಲಿ ನಾನು ಒಂದು ಕಡಾಂಗಿ ಇಟ್ಟಿದ್ದೇನೆ. ಅದಕ್ಕೆ ಎಣ್ಣೆ ಕೂಡ ಹಾಕಿದ್ದೀನಿ. ಎಣ್ಣೆ ಕೂಡ ಆಲ್ರೆಡಿ ಕಾದಿದೆ. ಇದಕ್ಕೆ ನಾನೀಗ ಸ್ವಲ್ಪ ಸ್ವಲ್ಪ ಪಕೋಡಗಳನ್ನು ಬಿಡ್ತಾ ಹೋಗ್ತೀನಿ. ದೊಡ್ಡ ದೊಡ್ಡದು ಬೇಡ, ನಮಗೆ ಯಾವ ಸೈಜಲ್ಲಿ ಬೇಕು ನೋಡಿ ಆ ಸೈಜಲ್ಲಿ ಬಿಟ್ಕೊಂಡ್ರೆ ಆಯಿತು. ಇದಕ್ಕೆ ಇನ್ನೊಂದು ಏನು ಗೊತ್ತಾ, ನಿಮಗೆ ಬೇಕಂದರೆ ಸೋಡಾ ಪುಡಿ ಯೂಸ್ ಮಾಡ್ಕೊಳ್ಳಿ, ಗಟ್ಟಿ ಆಗುತ್ತೆ ಅನಿಸಿದರೆ. ಇಲ್ಲಿ ನಾನು ತುಂಬ ದೊಡ್ಡ ದೊಡ್ಡದು ಬಿಟ್ಟರೆ ಗಟ್ಟಿ ಆಕಿತ್ತೋ ಏನೋ ಗೊತ್ತಿಲ್ಲ, ನಾನು ಚಿಕ್ಕ ಚಿಕ್ಕ ಪಕೋಡ ಥರ ಬಿಡ್ತಾ ಇದ್ದೀನಿ. ಇಲ್ಲಿ ತುಂಬ ಟೇಸ್ಟಿ ಆಗುತ್ತೆ ಇದು ಪಕೋಡ, ಅಷ್ಟೇ ಗರಿ ಗರಿಯಾಗಿ ಚೆನ್ನಾಗಿ ಬರ್ತಾವು. ತುಂಬಾ ಗರಿ ಗರಿ ಬೇಕು ಅನ್ನೋರು ನೀವು ಅಕ್ಕಿ ಹಿಟ್ಟನ್ನು ಕೂಡ ಯೂಸ್ ಮಾಡ್ಕೋಬೋದು. ಅಕ್ಕಿ ಹಿಟ್ಟು ಸ್ವಲ್ಪ ಹಾಕ್ಕೊಳ್ಳಿ, ನಾನು ಹಾಕಿಲ್ಲ, ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ. ನೋಡಿ, ತುಂಬಾ ಟೇಸ್ಟಿಯಾಗಿರುವಂಥ ಪಕೋಡ. ಸೊಪ್ಪೆಲ್ಲ ಈ ಥರ ಯೂಸ್ ಮಾಡಿ ನಾವು ಮಕ್ಕಳಿಗೆ ಮಾಡಿಕೊಟ್ರೆ ಇನ್ನೂ ಖುಷಿಪಟ್ಟು ತಿಂತಾರೆ. ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ವಿಡಿಯೋ ಶೇರ್ ಮಾಡಿ ಪ್ಲೀಸ್. ಆದಷ್ಟು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಚಾನಲ್ನ. ನೋಡಿ, ಹಾಕಿದ ತಕ್ಷಣ ತಿರುಗಿಸ್ಲಿಕ್ಕೆ ಹೋಗಬಾರ್ದು, ಹಿಟ್ಟು ಅಂಟತ್ತೆ ನಮ್ಮ ಸ್ಪೂನ್ಗೆಲ್ಲ. 1-2 ನಿಮಿಷ ಆದಮೇಲೆ ಈ ಥರ ತಿರುಗಿಸ್ಬೇಕು. ನೋಡಿ, ಪಾಲಕ್ ಪಕೋಡ ಒಂದಕ್ಕೊಂದು ಅಂಟಿಲ್ಲ, ಎಷ್ಟು ಚೆನ್ನಾಗಿ ಬಂದಿದಾವಲ್ಲ, ಸೂಪರಾಗಿದ್ದಾವೆ. ನೀವು ಒಮ್ಮೆ ಟ್ರೈ ಮಾಡಿ, ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ನೋಡಿ, ಎಷ್ಟು ಚೆನ್ನಾಗಿ ಎಲ್ಲವನ್ನು ತಿರುಗಿಸ್ಕೊಳ್ಳಿ. ನಿಮಗೆ ಯಾವುದಾದ್ರೂ ರೆಸಿಪಿ ಬೇಕಂದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ, ನಾನು ಮಾಡಿ ತೋರಿಸ್ಲಿಕ್ಕೆ ನಿಮಗೆ ಟ್ರೈ ಮಾಡ್ತೇನೆ ಫ್ರೆಂಡ್ಸ್. ಎಲ್ಲ ರೆಸಿಪಿನ ನಾನು ಮಾಡಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೇನೆ, ಆದರೆ ಒಂದೇ ಒಂದಿಲ್ಲ, ನಾನ್ ವೆಜ್ ನಾನು ಮಾಡೋದಿಲ್ಲ. ನಾವು ವೆಜ್ಜಲ್ಲಿ ಯಾವ್ದು ಕೇಳ್ತೀರೋ ನಾನು ಮಾಡಿ ತೋರಿಸ್ತೇನೆ ನಿಮಗೆ. ಈ ಸೈಡ್ ಕೂಡ ಚೆನ್ನಾಗಿ ಕರಿಬೇಕು, ಕರೀಲಿ. ನೋಡಿ, ಇಲ್ಲಿ ರೆಡಿ ಆಗಿದ್ದಾವೆ. ಈಗ ತಕ್ಕೊಂಡ್ಬಿಡ್ತೇನೆ. ಎರಡು ಸೈಡು ಕಲರ್ ಚೆನ್ನಾಗಿ ಬರೋರಿಗೆ ಕರಿಬೇಕಾಗತ್ತೆ ನಾವು. ನೋಡಿ, ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂದಿದೆ. ಅಕ್ಕಿ ಹಿಟ್ಟು ಹಾಕಿಲ್ಲ, ಆದರೂ ಗರಿ ಗರಿಯಾಗಿ ಚೆನ್ನಾಗಿ ಬಂದಿದ್ದಾವೆ. ಎಣ್ಣೆನ ಬಸ್ಕೊಂಡು ತಕ್ಕೊಂಡ್ಬಿಡ್ತೇನೆ. ನೋಡಿ, ಈ ಥರ ಮಸ್ತಾಗಿ ಅಲ್ವಾ, ಟೇಸ್ಟಾಗಿ ಬರ್ತವೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಪಾಲಕ್ ಪಕೋಡ ರೆಡಿಯಾಗಿದೆ, ಸಖತ್ತಾಗಿದೆ. ನೋಡಿ, ಎಷ್ಟು ಗರಿ ಗರಿಯಾಗಿ ಇನ್ನೂ ಸುಡ್ತಾ ಇದ್ದಾವೆ. ನೋಡಿ, ಎಲ್ಲಿ ಏನೂ ಹತ್ತಿಲ್ಲ. ನೋಡಿ, ಒಳಗಡೆ ಸಾಫ್ಟು, ಮೇಲ್ಗಡೆ ಗರಿ ಗರಿಯಾಗಿ ತುಂಬಾ ಚೆನ್ನಾಗಿ ಬಂದಿದ್ದಾವೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.